ಉದ್ದೇಶ ಏನಂತಂದ್ರೆ ಫೆಬ್ರವರಿ 4 ಅಂದ್ರೆ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂತ ಗುರುತಿಸಲ್ಪಡುತ್ತೆ ಎವ್ರಿ ಇಯರ್, ಪ್ರತಿ ವರ್ಷ. ಆ ವರ್ಷದ ನಿಮಿತ್ತವಾಗಿ ನಾವು ಈ ಫೆಬ್ರವರಿ 4 ನಾವು ವರ್ಲ್ಡ್ ಕ್ಯಾನ್ಸರ್ ಡೇ ದಿವಸ ವಾಕಥಾನ್ ಅಂದ್ರೆ 4 kilometre 5 kilometres walkathon organise ಮಾಡ್ತಾ ಇದ್ದೀವಿ. ಇದು ಕಂಠೀರವ ಸ್ಟೇಡಿಯಂ ಅಲ್ಲಿ. ಇದು ಭಾನುವಾರ ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮೇನ್ ನವೋದಯನ್ಸ್ ಇನ್ ಬೆಂಗಳೂರು ಮತ್ತೆ ಸಂಕಲ್ಪ chase cancer foundation and research trust ಮತ್ತು ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು, ಈ ಮೂರು ಆರ್ಗನೈಸೇಷನ್ಸು ಇದನ್ನ ಮಾಡ್ತಾ ಇರೋದು. ಇದರ ಸಹಯೋಗದಲ್ಲಿ Department of Health and Family Welfare, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಯೂತ್ ಎಂಪವರ್ಮೆಂಟ್, ಆಮೇಲೆ NS Association of Surgical Society of ಇಂಡಿಯಾನು ಅವರು ನಮ್ಮ ಜೊತೆಗಿದ್ದಾರೆ. ಸೊ ಎಲ್ಲರೂ ಸೇರಿ ಇದನ್ನ ನಾವು ಯಶಸ್ವಿ, ಯಾಕಂದ್ರೆ ನಾವು ಎಷ್ಟು ಇಲ್ಲಿ ಮಾತಾಡಿದ್ರು ಅದು ಜನರಿಗೆ ತಲುಪಬೇಕು, ಸೊಸೈಟಿಗೆ ತಲುಪಬೇಕಂದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಇವಾಗ ಏನಾಗಿದೆ, ತುಂಬಾ ಕಾಮನ್ ಆಗಿದೆ ಕ್ಯಾನ್ಸರ್ ಅನ್ನೋದು. ಮುಂಚೆ ಇಷ್ಟೊಂದು ಕಾಮನ್ ಇರಲಿಲ್ಲ. ನಾವು ಚಿಕ್ಕವರಿರುವಾಗೆಲ್ಲ ಕೇಳಿದ್ವಿ, ಇಷ್ಟು ಕಾಮನ್ ಕ್ಯಾನ್ಸರ್ ಎಲ್ಲೂ ನೋಡ್ತಾ ಇರಲಿಲ್ಲ. ಇವಾಗ ಭಾರತದಲ್ಲಿ ಏನಿಲ್ಲ ಅಂದ್ರೂ 9 ಅಂದ್ರೆ ನಮ್ಮ ಅಂಕಿಅಂಶಗಳ ಪ್ರಕಾರ ಈಗ ICMR ಅಂತ ಏನು ಸ್ಟಡಿ ಮಾಡುತ್ತೆ, ಅದ್ರ ಪ್ರಕಾರ 1 in 9 Indian they will have cancer in their life time ಅಂತ ಇವಾಗ ಅಂಕಿ ಅಂಶ ಬಂದಿದೆ. ಅಂದ್ರೆ ಅಷ್ಟು ಕಾಮನ್ ಆಗ್ತಾ ಇದೆ.
ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಆದರೆ ನಾವು ಟ್ರೀಟ್ಮೆಂಟ್ ಸ್ಟೇಜಿಗೆ ರೀಚ್ ಆಗೋದು ಬೇಡ, ಫಸ್ಟೇ ಡಿಟೆಕ್ಟ್ ಮಾಡೋಣ ಅಂತ ನಮ್ಮ ಪರ್ಪಸ್. ಅದಕ್ಕೆ ಅವೇರ್ನೆಸ್ ಇವಾಗ 5,000 6,000 people participate ಮಾಡಿದ್ರೆ ಅದರಿಂದ ಇಂಟು 3 ಮೂರು ಜನಕ್ಕಾದ್ರೂ ಅವ್ರು ಹೇಳ್ತಾರೆ, ಒಂದು 10,000ದಿಂದ 15,000 ಜನಕ್ಕೆ ಅವೇರ್ನೆಸ್ ಬರುತ್ತೆ ಅನ್ನೋದೊಂದು. ಮತ್ತು ಅಟ್ ನಾವು ಥರ್ಡ್ ಫೋರ್ತ್ ಸ್ಟೇಜಿಗೆ ಹೋಗೋ, let's not encourage to go there ಅಂತ. ಸೊ ಫಸ್ಟ್ ಸ್ಟೇಜಲ್ಲೇ ನಾವು ತುಂಬಾ ಡಿಟೆಕ್ಟ್ ಮಾಡ್ಬೋದು. ನಮ್ಮದು main motto is only the awareness. ಅವ್ರು ಫಸ್ಟ್ ಸೆಕೆಂಡ್ ಸ್ಟೇಜಿಗೆ ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಮೀಟ್ ಆಗಲಿ ಜನ ಅಂತ. ಟ್ರೀಟ್ಮೆಂಟಿಗೆ ತುಂಬ ಜನ ಕೇಳ್ತಿದ್ದೀರಾ ಕ್ವಶನ್ಸ್, ಅದು ತುಂಬ ಗ್ಯಾಪ್ ಇದೆ, it takes time.
ನಾನು doctor Rajashekhar C Jaka, Bengaluru surgical society ಅಧ್ಯಕ್ಷ ಮತ್ತು ಸಂಕಲ್ಪ ಚೇಸ್ ಕ್ಯಾನ್ಸರ್ ಫೌಂಡೇಶನ್ ಅಧ್ಯಕ್ಷ ಮತ್ತು ನಮ್ಮ ನವೋದಯನ್ಸ್ ಇನ್ ಬೆಂಗಳೂರು ಅಂತ ತುಂಬಾ ದೊಡ್ಡ ಸ್ಕೂಲ್ ಅಲುಮ್ನಿ ಗ್ರೂಪ್ ಇದೆ. ಆ ಗ್ರೂಪಿನ ಎಲ್ಲರೂ ಸೇರಿ ಇವತ್ತು ನಾವು ಫೆಬ್ರವರಿ 4th ಅಂದರೆ ವರ್ಲ್ಡ್ ಕ್ಯಾನ್ಸರ್ ಡೇ ಭಾನುವಾರ ಬೆಳಿಗ್ಗೆ 6:30 ಗಂಟೆಗೆ ನಾವು 5 ಕಿಲೋಮೀಟರ್ಸ್ ವಾಕಥಾನನ್ನು ಆರ್ಗನೈಸ್ ಮಾಡಿದ್ದೀವಿ. ಕಂಠೀರವ ಹೊರಾಂಗಣ ಸ್ಟೇಡಿಯಮಿಂದ ಶುರು ಆಗಿಬಿಟ್ಟು ಅದು MG road ಕಡೆ ಹೋಗಿ ಮತ್ತು ಇಂಡಿಯನ್ ಪೋಸ್ಟ್ ಆಫೀಸ್ ವಿಧಾನಸೌಧದಿಂದ ವಾಪಸ್ಸು ಕಂಠೀರವ ಸ್ಟೇಡಿಯಂ ಕಡೆ ಬರುತ್ತೆ. ಇದು ಮಾನ್ಯ ನಮ್ಮ ಆರೋಗ್ಯ ಸಚಿವರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಜೊತೆ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಯೂತ್ ಎಂಪವರ್ಮೆಂಟ್ ಮತ್ತು NSS ಇವು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳು ನಮ್ಮ ಜೊತೆಗೂಡಿವೆ. ಸೊ ಎಲ್ಲರೂ ಸೇರಿ ಮತ್ತು ಪತ್ರಿಕಾ ಮಾಧ್ಯಮದವರು ಸಹ ನಮ್ಮ ಕೋಆಪರೇಷನ್ ತುಂಬ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಸಮಾಜಿನ ಒಳಿತಿಗಾಗಿ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.